CT Ravi ಕೇಸಲ್ಲಿ ಕಲಾಪದೊಳಗಿನ ಪ್ರಕರಣವನ್ನ ಪೊಲೀಸ್ನವ್ರು ಕೈಗೆತ್ತಿಕೊಳ್ಳೋದಕ್ಕೆ ಸಾಧ್ಯನಾ ಅನ್ನೋದೇ ಒಂದು ಚರ್ಚೆ ನಡೀತಾ ಇದೆ ಸರ್. ಆಸ್ ಎ ಮಾಜಿ ಕಾನೂನು ಸಚಿವರಾಗಿ ಯಾವ ರೀತಿ ನೋಡ್ತೀರಾ?
ಆ ಪ್ರಕರಣ ಆಗಿರ್ತಕ್ಕಂಥದ್ದು ನಾನು ವಿಧಾನಸಭೆಯಲ್ಲಿದ್ದೆ. ವಿಧಾನ ಪರಿಷತ್ತಿನಲ್ಲಿ ಏನಾಯಿತು ಅಂತಕ್ಕಂಥದ್ರ ಬಗ್ಗೆ ನಮಗೆ ಸಂಪೂರ್ಣವಾದಂಥ ಮಾಹಿತಿ ಇಲ್ಲ. ಕೊನೆಯ ಗಳಿಗೆನಲ್ಲಿ ನಮಗೆ ಗೊತ್ತಾಯಿತು. ಹಾಗಾಗಿ ನಾವೆಲ್ಲ ಎಲ್ಲರೂ ಕೂಡ ನಮ್ಮೂರ ಕಡೆ ಬರೋದಕ್ಕೋಸ್ಕರ ನಾವೆಲ್ಲ ಆಸಕ್ತರಾಗಿದ್ವಿ. ಎಲ್ಲ ಒಂದು ಕಡೆಗೆ ಸದನದ ಒಳಗೆ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಅದನ್ನು ಸಂಪೂರ್ಣವಾದಂಥ ಜವಾಬ್ದಾರಿಕೆ ಸಭಾಧ್ಯಕ್ಷರು ಮತ್ತು ಸಭಾಪತಿಗಳ ವ್ಯಾಪ್ತಿಗೆ ಬರ್ತದೆ. ಎಲ್ಲೋ ಒಂದು ಕಡೆಗೆ ಇಂತಹ ಒಂದು ರೀತಿಯ ದುರ್ಘಟನೆ, ಅದರಲ್ಲೂ ಕೂಡ ಬೆಳಗಾವಿನಲ್ಲಿ ನಡೀತಾ ಇರ್ತಕ್ಕಂಥ ವಿಶೇಷವಾದಂಥ ಒಂದು ಸದನದಲ್ಲಿ, ಅಧಿವೇಶನದಲ್ಲಿ ಇಂಥ ದುರ್ಘಟನೆಗಳು ನಡೀಬಾರ್ದಾಗಿತ್ತು. ಚೆನ್ನಮ್ಮನ ನಾಡಿನಲ್ಲಿ ಮಹಿಳೆಯರಿಗೆ ಅವಮಾನ ಆಗ್ತಕ್ಕಂಥ ರೀತಿಯಲ್ಲಿ ವರ್ತನೆಗಳಾಗ್ತಕ್ಕಂಥದ್ದು ಮತ್ತು ಎಲ್ಲೋ ಒಂದು ಕಡೆಗೆ ಅಲ್ಲಿ ಜನಪ್ರತಿನಿಧಿಗಳ ಮಧ್ಯದಲ್ಲಿ ವ್ಯತ್ಯಾಸ ಇದ್ದ ಸಂದರ್ಭದಲ್ಲಿ ಅದನ್ನು ಪೊಲೀಸ್ ಸ್ಟೇಷನ್ಗೆ ಒಯ್ತಕ್ಕಂಥದ್ದು, ಇದೆಲ್ಲದೂ ಕೂಡ ದೂರದೃಷ್ಟಿಯನ್ನು ಇಟ್ಟು ನೋಡಿದಾಗ ಅದು ತಪ್ಪಾಗ್ತದೆ. ಅದೆಲ್ಲದೂ ಕೂಡ ಒಂದು ನಾಲ್ಕು ಗೋಡೆಗಳ ಚೌಕಟ್ಟಿನ ಮಧ್ಯದಲ್ಲೇ ಅದೆಲ್ಲದೂ ಕೂಡ ಇತ್ಯರ್ಥ ಆಗಬೇಕು. ಆದರೆ ಮುಂದೆ ಈ ರೀತಿಯಾಗಿ ಆಗದೇ ಇರತಕ್ಕಂಥ ರೀತಿಯಲ್ಲಿ ನೋಡುವಂಥ ಕೆಲಸವನ್ನು ಮಾಡಬೇಕು.
ಸರ್, ಅದು ವ್ಯಾಪ್ತಿಯಿಂದ ಹೊರಗೆ ಬಂದು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಕ್ಕೆ ಒಂದು ರೀತಿ ಸರ್ಕಾರದ ಭಾಗವೇ ಕಾರಣ. ಆನಂತರ ಅವರು ನಡೆಸ್ಕೊಂಡ ರೀತಿ ಕೂಡ.
ಅದು ಸಂಪೂರ್ಣವಾದಂಥ ಡೀಟೇಲ್ಸು ನಾನು ತಿಳಿದೇ ಹೇಳಬೇಕಾಗ್ತದೆ. ಎಲ್ಲೋ ಒಂದು ಕಡೆಗೆ ಇದ್ರ ಬಗ್ಗೆ ಹೆಚ್ಚು ವ್ಯಾಪಕವಾದಂಥ ಚರ್ಚೆ ಆಗ್ತಕ್ಕಂಥದ್ದು ಸರಿಯಲ್ಲ. ಕಾರಣ ಏನಂತ ಹೇಳಿದ್ರೆ, ಪ್ರತಿ ವರ್ಷವೂ ಕೂಡ ನಾವು ವಿಧಾನಸಭೆಯ ವಿಶೇಷವಾಗಿ ಚಳಿಗಾಲದ ಅಧಿವೇಶನವನ್ನು ಬೆಳಗಾವಿನಲ್ಲೇ ಮಾಡ್ತಾ ಇರ್ತಕ್ಕಂಥ ಸಂಪ್ರದಾಯ ಇದೆ. ಆ ರೀತಿಯಾಗಿ ಒಂದು ಕಪ್ಪು ಚುಕ್ಕೆ ಅದು ಯಾವತ್ತೂ ಕೂಡ ಅಲ್ಲಿ ಇರಬಾರ್ದು.
ಸರಿ, ಬಿಜೆಪಿ ನಾಯಕರು ಆರೋಪ ಮಾಡ್ತಾರೆ, ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದು, ಸರ್ಕಾರದ ನಾಯಕರು ನಮ್ಮ ನಾಯಕರನ್ನ ಈ ರೀತಿ ನಡೆಸ್ಕೊಂಡಿದ್ದಾರೆ, ಪ್ಲಾನ್ ಆಗಿ ಮಾಡಿದ್ದಾರೆ.
ನೋಡಿ, ಯಾರೇನೇ ಆರೋಪ ಮಾಡಲಿ, ಇದನ್ನು ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದಲ್ಲ. ಇದು ಸದನದ ಒಳಗೆ ಆಗಿರ್ತಕ್ಕಂಥ ಘಟನೆ. ಇದನ್ನು ಯಾವುದೇ ರಾಜಕೀಯ ಪಕ್ಷದವರು ಕೂಡ ಹೊರಗಡೆಗೆ ಅದನ್ನು ಚರ್ಚೆ ಮಾಡ್ತಕ್ಕಂಥದ್ದು ಅದು ತಪ್ಪಾಗ್ತದೆ. ಅದನ್ನು ಸಭಾಧ್ಯಕ್ಷರು, ಸಭಾಪತಿಗಳು ವ್ಯಾಪ್ತಿನಲ್ಲೇ ಅದು ಇತ್ಯರ್ಥ ಆಗಬೇಕಾಗ್ತದೆ, ತೀರ್ಮಾನ ಆಗಬೇಕಾಗ್ತದೆ. ಮತ್ತು ಎಲ್ಲೋ ಒಂದು ಕಡೆಗೆ ಇಂಥ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ನಾವು ಸಾರ್ವಜನಿಕವಾಗಿ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗ್ತದೆ. ಮುಂದೆ ಈ ರೀತಿಯಾಗಿ ಆಗಬಾರ್ದು. ಎಲ್ಲೋ ಒಂದು ರೀತಿಯ ಒಂದು ಪ್ರದೇಶದಲ್ಲಿ ವಿಶೇಷವಾದ ವಿಷಯ ನಡೆಯುವಂಥ ಸಂದರ್ಭದಲ್ಲಿ ಕಳಂಕಗಳನ್ನು ಆ ಕಳಂಕಗಳ ಬುತ್ತಿಯನ್ನು ಇಟ್ಕೊಂಡು ಹೋದಾಗ ನಾವು ಸದನಗಳನ್ನು ನಡೆಸತಕ್ಕಂಥದ್ದೇ ಕಷ್ಟ ಆಗ್ತದೆ. ವಾತಾವರಣ ತಿಳಿ ಮಾಡ್ತಕ್ಕಂಥ ಅವಶ್ಯಕತೆ ಈಗ ಇದೆ. ಇನ್ನು ಮುಂದೆ ಎಂಥದೇ ಸಂದರ್ಭದಲ್ಲೂ ಕೂಡ ಇಂಥ ದುರ್ಘಟನೆಗಳನ್ನು ಆಗೋದಕ್ಕೆ ಅವಕಾಶವನ್ನು ಕೊಡಬಾರ್ದು.
ಅದೇ ಅವರು ಆರೋಪ ಮಾಡೋದು DK Shivakumar, Lakshmi Hebbalkar ಅವರ ಒಂದು ಮಸಲತ್ತಿನಿಂದ ಈ ರೀತಿಯಾಗಿ ಆಯಿತು ಅಂತ, ಹೈಡ್ರಾಮಾ ಸೃಷ್ಟಿ ಆಯಿತು ಅಂತ ಹೇಳಿ.
ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಇದು ಸಭಾಪತಿಗಳು ಮತ್ತು ಸಭಾಧ್ಯಕ್ಷರು ಇವರಿಗೆ ಬಿಟ್ಕೊಡೋಣ ವಿಚಾರವನ್ನು. ಮತ್ತು ಜನಪ್ರತಿನಿಧಿಗಳು ಕೂಡ ಎಲ್ಲ ಒಂದು ಕಡೆಗೆ ತಮ್ಮ ಇತಿಮಿತಿಯನ್ನು ನೋಡಿ ಇದನ್ನು ರಾಜಕೀಯಗೊಳಿಸ್ತಕ್ಕಂಥದ್ದು, ಮುಂದೆ ವಾತಾವರಣವನ್ನು ಕೆಡಿಸ್ತಕ್ಕಂಥ ವಾತಾವರಣ ಆಗಬಾರ್ದು. ಇದೆಲ್ಲದೂ ನಡೀತದೆ. ಆದರೂ ಕೂಡ ಎಲ್ಲ ಒಂದು ಕಡೆಗೆ ಇಂಥ ಘಟನೆಗಳನ್ನು ಮರೆಯುವಂಥ ಕೆಲಸವನ್ನು ಕೂಡ ಮಾಡಬೇಕಾಗ್ತದೆ.
ಕಾನೂನಾತ್ಮಕವಾಗಿ ಅವ್ರು ಮಾಡಿ ಪೊಲೀಸ್ನವ್ರು ಮಾಡಿದ್ ಸರಿನಾ ಸರ್?
ಸರಿ ತಪ್ಪು ಅಂತ ಹೇಳೋದಕ್ಕಿಂತ ಇದು ಸದನದ ಒಳಗೆ ಆಗಿರ್ತಕ್ಕಂಥದ್ದು, ಸಭಾಪತಿಗಳ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಅದೇ ಅವರ ಕೈಮೀರಿ ಹೋಗುವಂಥ ಪರಿಸ್ಥಿತಿ ಯಾಕೆ ಬಂತು ಏನು ಅಂತಕ್ಕಂಥದ್ದು, ಅದು ಹೊರಗಡೆ ಪೊಲೀಸ್ ಸ್ಟೇಷನ್ ಬರತಕ್ಕಂಥ ಕೇಸ್ ರಿಜಿಸ್ಟರ್ ಆಗುವಂಥ ಮಟ್ಟಕ್ಕೆ ಯಾಕೆ ಬಂತು ಅಂತಕ್ಕಂಥದ್ರ ಬಗ್ಗೆ ನಾನು ತಿಳಿದೇ ಹೇಳಬೇಕಾಗುತ್ತೆ.
ಇಲ್ಲ ಸರ್, ಈಗ ಸಿವಿಲ್ ಪೊಲೀಸರು ಈ ಕೇಸನ್ನು ಈಗ ಹ್ಯಾಂಡಲ್ ಮಾಡ್ಬೋದಾ ಸರ್?
ಕಂಪ್ಲೇಂಟ್
ಹ್ಮ್ ಹ್ಮ್
ಆಮೇಲೆ
ಕೊಟ್ಟಾಗ ಅವರು ರಿಜಿಸ್ಟರ್ ಮಾಡಲೇಬೇಕಾಗ್ತದೆ, ಆ ಕ್ರಮ ತಗೊಳ್ಳೇಬೇಕಾಗ್ತದೆ.
ಹ್ಮ್ ಹ್ಮ್ ಅಲ್ಲ, ಈಗ ಕೋರ್ಟ್ ಕೂಡ
ಅದು ಸದನದ ಒಳಗಾಗಿದೆಯೋ ಹೊರಗಾಗಿದೆಯೋ ಅನ್ನೋದಕ್ಕಿಂತ ಹೆಚ್ಚಾಗಿ ಪೊಲೀಸರಿಗೆ ಕಾನೂನು ರೀತಿಯಲ್ಲಿ ಅವ್ರ ಕ್ರಮ ತಗೊಂಡಿರ್ತಾರೆ.
ಹ್ಮ್
ಬಟ್ ಎಲ್ಲ ಒಂದು ಕಡೆಗೆ ನಾವು ಹೊರಗಡೆಗೆ ಹೋಗ್ತಕ್ಕಂಥದ್ದು ಸರಿಯಾ ತಪ್ಪ ಅಂತಕ್ಕಂಥದ್ರ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕು. ಇದು ನಾಲ್ಕು ಗೋಡೆ ಚೌಕಟ್ಟಿನಲ್ಲಿ ನಡೀತಕ್ಕಂಥ ವಿಚಾರ. ಅದನ್ನು ಹೊರಗಡೆಗೆ ತಗೊಂಡು ಹೋಗ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸರಿ, ಅದು ಯಾರೇ ಮಾಡಿದ್ರೂ ತಪ್ಪಾಗ್ತದೆ.
ಈಗ ಸಭಾಪತಿಯವರು ಹೇಳಿದ್ದಾರೆ ಸರ್ ನಿನ್ನೆ, ಕಡತದಲ್ಲಿ ಯಾವುದೇ ದಾಖಲೆಗಳಿಲ್ಲ ಅಂತ ಹೇಳಿ. ಹೀಗಿದ್ದಾಗ ಹಲೋ, ಕಡತದಲ್ಲಿ ಇಲ್ಲ ಅಂತ ಹೇಳಿದ್ದಾರೆ ಯಾವುದೇ ದಾಖಲೆ.
ಸದನ ಕಲಾಪ ಇದಾಗಿತ್ತು ಅಂತ ಮುಂದೂಡಿಕೆ ಆಗಿತ್ತು, ಕಡತದಲ್ಲಿ ಕೂಡ ಏನಿರ್ಲಿಲ್ಲ.
ಹಲೋ, ಇದು BJP office ಹತ್ರ ಬಂದಿದೆಯಾ?
ಅಲ್ಲ, ಇಂಥ ವಿಚಾರಗಳನ್ನು
ಹಾ.
ನಿನ್ನೆ ಬಿಸ್ನೆಸ್ ಅಡ್ವೈಸರಿ BSc meeting ಕರೆದು ಇವೆಲ್ಲದೂ ಕೂಡ ಚರ್ಚೆ ಮಾಡಬೇಕಾಗಿತ್ತು.
BJP office ಹತ್ರ ಬಂದಿದೆಯಾ? ನಾನು ಬರ್ತೇನೆ. BJP office ಹತ್ರ. ಓಕೆ.
ನಿನ್ನೆ ಆಗದೇ ಇದ್ದರೂ ಕೂಡ ಕೊನೆಯ ದಿವಸ ಆಗಿರೋದ್ರಿಂದ ಎಲ್ಲರೂ ಕೂಡ ಅವರವರ ಊರ ಕಡೆಗೆ ಹೋಗ್ತಕ್ಕಂಥದ್ರ ಬಗ್ಗೆ ಹೆಚ್ಚು ಗಮನ ಇದ್ದಿದ್ದರಿಂದ ಇದು ಅಷ್ಟು ವ್ಯಾಪಕವಾಗಿ ಚರ್ಚೆ ಆಗೋದಕ್ಕೆ ಅವಕಾಶ ಆಗಿಲ್ಲ. ಅದನ್ನು ಈಗಲೂ ಕೂಡ ಒಂದು ಬಿಸ್ನೆಸ್ ಅಡ್ವೈಸರಿ ಮೀಟಿಂಗ್ ಕರೆದು ಅಲ್ಲೇ ಅದನ್ನು ಇತ್ಯರ್ಥಗೊಳಿಸಬೇಕು.
ಸರ್, ಕಡತದಲ್ಲಿ ಇಲ್ಲದೆ ಇರೋದನ್ನ ಈಗ ಮತ್ತೆ ಹೇಗೆ ಯಾವ ಯಾವ ರೀತಿಯಾಗಿ ಸಾಕ್ಷ್ಯವಾಗಿ ಪರಿಗಣಿಸ್ಬೋದು ಅಂತ?
ಅಲ್ಲ, ಅವರು ಕಡತದಲ್ಲಿ ಇದೇ ಇಲ್ಲ ಅಂತ ಹೇಳಿ ಯಾವ ಹಿನ್ನೆಲೆಯಲ್ಲಿ ಹೇಳಿದ್ರು ಅಂತಕ್ಕಂಥದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಕಡತದಲ್ಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಅಂಥ ಘಟನೆಗಳು ನಡೆದಾಗ ಅಲ್ಲೇನಿದು ರೆಕಾರ್ಡ್ ಆಗ್ತಕ್ಕಂಥದ್ದು ವರ್ಬಲ್, ಅದನ್ನು ಮಾತುಕತೆಗಳು ಮಾತಾಡಿದಾಗ ಮಾತ್ರ ಅದು ರೆಕಾರ್ಡ್ ಆಗ್ತದೆ. ಮತ್ತು ಬೇರೆ ಟೈಮಲ್ಲಿ ಈ ರೀತಿಯಾದಾಗ ಗೊಂದಲಗಳು ಮೂದಲಿಕೆ ಆಗ್ತದೆ ಅಂತಕ್ಕಂಥದ್ದು ಅದು ಕೂಡ ನಮಗಾಗಿರ್ತದೆ. ಅದನ್ನು ಕಡತದಿಂದ ತೆಗೆದಾಕೋದು ಪ್ರಶ್ನೆ ಬೇರೆ. ಯಾವಾಗ ಅಂತಂದರೆ ಬಿಸ್ನೆಸ್ ಅಡ್ವೈಸರಲ್ಲಿ ಕೂತು ಅದು ಇತ್ಯರ್ಥಗೊಳಿಸಿ ಅದನ್ನೆಲ್ಲದೂ ಕೂಡ ತಿಳಿಗೊಳಿಸುವಂತೆ ಕೆಲಸ ಮಾಡಬೇಕು.
ಪೊಲೀಸ್ ಇಲಾಖೆ ಒಂದ್ ಕಡೆ ಎಡವಟ್ಟಾಯ್ತಾ ಅಂತ ಏಕಾಏಕಿ ಅರೆಸ್ಟ್ ಮಾಡಿದ್ದು, ನೋಟಿಸ್ ಕೊಡೋದು ಅದೆಲ್ಲ ಇತ್ತು, ಪ್ರೊಸೀಜರ್ ಇತ್ತು ಅಂತ ಒಬ್ಬ ಶಾಸಕರಿಗೆ.
ನಾನು ಈಗ ಇದು ಈ ರಂಪ ಬೀದಿಗೆ ಬಂದಿದೆ, ಇದಕ್ಕೆ ನಾವು ಬರೀ ಮಾತಿನಲ್ಲೇ ನಾವು ಅದನ್ನು ಮಾತಾಡ್ತಕ್ಕಂಥದ್ದು ಸರಿಯಾಗಲ್ಲ. ಇದು ಪ್ರಜಾಪ್ರಭುತ್ವದ ಮೌಲ್ಯಗಳು ಉಳಿಬೇಕಾದಾಗ ಇಂಥ ದುರ್ಘಟನೆಗಳಾದಾಗ ಅದಕ್ಕೆ ಆದಂಥ ವೇದಿಕೆ ಇರುತ್ತೆ. ಬಿಸ್ನೆಸ್ ಅಡ್ವೈಸರ್ ಮೀಟಿಂಗನ್ನು ಕರೆದು ಇವತ್ತು ಕೂಡ ಅದನ್ನು ಇತ್ಯರ್ಥ ಮಾಡ್ಬೋದು.
Okay sir, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.